ಆತ್ಮೀಯ ವಿದ್ಯಾರ್ಥಿ ಪಾಲಕರಿಗೆ, ಈಗಾಗಲೇ ಜವಾಹರ್ ನವೋದಯ 13, ನೆಕ್ಸ್ಟ್ ಮಂತ್ ನಾವು 13ನೇ ತಾರೀಕಿಗೆ ಅದಾವ್ರಿ. ಜವಾಹರ್ ನವೋದಯ ಪರೀಕ್ಷೆ ಸಲುವಾಗಿ ಮಕ್ಕಳು ಸ್ಪೆಷಲಾಗಿ ತಯಾರಾಗಿದ್ದಾರೆ ರೀ. ಆದ್ರೆ ಅವ್ರದ್ದು health ಆ್ಯಂಡ್ ಹೈಜೀನ್ ಬಗ್ಗೆ ನಾವು ಕಾಳಜಿ ತೊಗೊಳ್ಬೇಕಾದದ್ದು ಭಾಳ ಐತ್ರಿ. ಇಷ್ಟು ಕೇರ್ಫುಲ್ ತೊಗೋಬೇಕ್ರಿ. ಅವ್ರು ಏನು ಮಾಡ್ತಿರ್ತಾರೆ ಅಂತಂದ್ರೆ, ಸರಿಯಾಗಿ ಊಟ ಮಾಡ್ತಿರೋದಿಲ್ಲ ರೀ, ಪೌಷ್ಟಿಕ ಆಹಾರ ತಿಂತಿರೋದಿಲ್ಲ, ಜಂಕ್ ಫುಡ್ಸು ಅದಕ್ಕೆ ಇದಕ್ಕೆ ಭಾಳ ಅಡಿಕ್ಟ್ ಆಗಿರ್ತಾರೆ. ದಯವಿಟ್ಟು ಏನು ಮಾಡ್ರಿ ಅಂದ್ರೆ, ವಿದ್ಯಾರ್ಥಿ ಪಾಲಕರು ಭಾಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡುವಂಥದ್ದಂದ್ರೆ, ಫಸ್ಟ್ ಆಫ್ ಆಲ್ ಮಕ್ಕಳಿಗೆ ಜಂಕ್ ಫುಡ್ಸ್ ಬಿಡಿಸ್ರಿ, ತಿನ್ನಿಸ್ಬೇಡ್ರಿ. ಪೌಷ್ಟಿಕ ಆಹಾರ, ಸ್ಪೆಷಲಾಗಿ ಆ್ಯಪಲ್ಲು, ಚಲೋ ಚಲೋ ಹಣ್ಣುಗಳು, ಮನೆಯೊಳಗನ ಮಾಡಿದಂಥ ಆಹಾರ, ಇಂಥದ್ದೆಲ್ಲ ತಿನ್ನಿಸ್ರಿ. ಮಕ್ಕಳು ಚೆನ್ನಾಗಿ ಅಭ್ಯಾಸ ಮಾಡ್ತಾರೆ. ಯಾಕಂದ್ರೆ ಆ ಪೌಷ್ಟಿಕತೆ ಮಕ್ಕಳ ಮೆದುಳಿಗೆ ಭಾಳಷ್ಟು ಪಿಕಪ್ ಕೊಡ್ತತ್ರಿ. ಅದನ್ನು ನಾವು ಮೇಂಟೈನ್ ಮಾಡ್ಬೇಕ್ರಿ. ಮತ್ತು ಭಾಳಷ್ಟು ಎನ್ಕರೇಜ್ ಮಾಡಿರಿ ಮನೆಯೊಳಗೆ. ಅವರಿಗೆ ಅಂಜಿಸ್ಬೇಡ್ರಿ, ಏ ನೀ ಅವರಿಗೆ ಧೈರ್ಯ ಗೆಡಿಸ್ಬೇಡ್ರಿ. ಏ ನೀವು ಆಗಬೇಕು ನೋಡು, ಆಗಲಿಲ್ಲ ಅಂದ್ರೆ ನೋಡು, ಹಂಗೆ ನೋಡು, ಹಿಂಗೆ ನೋಡು ಅಂತ ಅವ್ರಿಗೆ ಧೈರ್ಯ ಗೆಡಿಸೋದು ಬೇಡ. ನೀನು ಎಕ್ಕಿ ಸೆಲೆಕ್ಷನ್ ಆಗ್ತಿ, ಚಲೋ ಪ್ರಯತ್ನ ಮಾಡು, ನಿನ್ನ ಸಾಧನೆ ಭಾಳಷ್ಟು ಮುಖ್ಯ ಐತಿ, ನೀನು ಒಳ್ಳೆ ರೀತಿಯಾದಂಥ ತರಬೇತಿ ಕೊಡತ್ತಾರ, ಅವ್ರ ತಕ್ಕಂಗೆ ನೀವು ವರ್ಕ್ ಮಾಡತ್ತಿ ರಜಾ, ಚಲೋ ಮಾಡು ಅಂತೇಳಿ ಅವ್ರು ಪುಷಪ್ ಮಾಡಿರಿ. ಆ ಮಕ್ಕಳು ಚೆನ್ನಾಗಿ ಆಗೋದ್ರಲ್ಲಿ, ಸೆಲೆಕ್ಷನ್ ಆಗೋದ್ರಲ್ಲಿ ಸಮಸ್ಯೆನೇ ಇಲ್ಲ. ನಿಮ್ಮ ಪಾತ್ರನೂ ಬಹಳ ಮುಖ್ಯ ಐತಿ ಇಲ್ಲಿ, ನನ್ನ ಪಾತ್ರ ಮುಖ್ಯ ಐತಿ. ಅದಕ್ಕೆ ತಕ್ಕಂಗೆ ನಾವು ಎಲ್ಲರೂ ಜೊತೆಗೂಡಿ ಮಕ್ಕಳನ್ನು ತಯಾರು ಮಾಡಿ ಆ ಜವಾಹರ್ ನವೋದಯ ಪರೀಕ್ಷೆ ಒಳಗೆ ಸೆಲೆಕ್ಷನ್ ಆಗಿ ಬರುವಂಗೆ ಪ್ರಯತ್ನ ಮಾಡೋಣ. ನಮ್ಮ ನಿಮ್ಮೆಲ್ಲರ ಪ್ರಯತ್ನ ಆ ಮಕ್ಕಳಿಗೆ ಪ್ರತಿಫಲ ಸಿಕ್ಕೇ ಸಿಗ್ತತೆ ಅನ್ನುವಂಥದ್ದು ಗ್ಯಾರಂಟಿ ಐತಿ. Thank you.